ಜಾನಕಿ ಮೇಡಮ್ಗೆ ಹೆದರಿಸಿದ. ನಾನು ಅವನ ಹತ್ರ ಹೆಚ್ಚು ಹಣ ಕೇಳಿದ್ದಕ್ಕೆ ನನಗೆ ಹೊಡೆದು ನಾನು ಕೇಳಿದಷ್ಟು ಹಣ ಕೊಟ್ಟು ಶ್ರೀರಾಮ ಹೊಡೆಸಿದಾನೆ ಅನ್ನೋ ಥರ ಜಾನಕಿ ಮೇಡಮ್ಗೆ ಹೇಳು ಅಂದ. ಆಮೇಲೆ ಪತ್ರ ಬರೆದು ಅವ್ರ ಮನೆಗೆ ಮುಟ್ಟಿಸು ಅಂತ ಹೇಳ್ದ. ಹಾಗೆಯೇ ನಾನು ಪತ್ರ ಬರೆದು ಇವ್ರ ಮನೆಗೆ ಟ್ಯೂಷನ್ಗೆ ಅಂತ ಬರೋ ಹುಡುಗನ ಕೈಲಿ ಕೊಟ್ಟು ಕಳಿಸಿದೆ. ಇಷ್ಟೆಲ್ಲ ಆದಮೇಲೂ ಮೇಡಮ್ ಶ್ರೀರಾಮನ ಜೊತೆ ಮದುವೆ ಆಗೋಕೆ ಒಪ್ಪಿದ್ದು ಅವನಿಗೆ ಸಹಿಸೋಕೆ ಆಗಲಿಲ್ಲ. ಅದಕ್ಕೆ ಮದುವೆ ಆದಮೇಲೆ ನಿಮ್ಮ ಸಂಸಾರ ಚೆನ್ನಾಗಿರಬಾರ್ದು ಅಂತ ನಾನು ನಿಮ್ಮನ್ನು ಸರಿಯಾಗಿ ಮಾತಾಡಿಸ್ಬಾರ್ದು, ಆವಾಗ ನೀವು ಯಾಕೆ ಅಂತ ಕೇಳ್ತೀರಾ, ನೀವು ಕೇಳಿದಾಗ ಶ್ರೀರಾಮ ಮಾತಾಡ್ಬೇಡ ಅಂತ ಹೆದರಿಸಿದಾನೆ ಅಂತ ಹೇಳು ಅಂದಿದ್ದ. ನಾನು ಅವನು ಹೇಳ್ದ ಹಾಗೇನೆ ಇವತ್ತು ಸಂಜೆ ನಿಮ್ಮ ಮುಂದೆ ಹೇಳಿದ್ದು ಎಂದು ಸುಮ್ಮನಾದ. ಅರ್ಧ ಹೇಳಿದವನನ್ನು ಬಿಡದ ಶ್ರೀ, ಮತ್ತೆ ಮಾವಯ್ಯಂಗೆ ಜೀಪ್ ತಗೊಂಡು ಹೆದರ್ಸಿದ್ಯಾರು ಕೇಳಿದ. ಅದು ಜಗದೀಶನ ಪ್ಲ್ಯಾನೇ. ನಿನ್ನ ಹತ್ರ ಇರೋ ಜೀಪ್ ಥರನೇ ಒಂದು ಜೀಪ್ ಅರೇಂಜ್ ಮಾಡಿ ಜಾನಕಿ ಮೇಡಮ್ ತಂದೆನ ನೀನೇ ಹೆದರ್ಸಿರೋ ಹಾಗೆ ತೋರಿಸಿದ್ದಾನೆ. ಆ ಜೀಪ್ ನೋಡಿದಾಗ ಅದು ಶ್ರೀರಾಮನದ್ದೇ ಅಂತ ನೀವು ತಿಳ್ಕೊತೀರಾ ಅಂದ್ಕೊಂಡು ಎಲ್ಲ ಟೈಮಲ್ಲೂ ಅದೇ ಜೀಪ್ ಬಳಸಿದ್ದಾನೆ. ಮಾತು ಮುಗಿಸಿದವನ ಹೊಟ್ಟೆಗೆ ಜೋರಾಗಿ ಗುದ್ದಿದ್ದ ಶ್ರೀರಾಮ ಅವನನ್ನು ತಳ್ಳುವ ಮೊದಲೇ ಮುಂದೆ ಬಂದ ಜಾನಕಿ ರಮೇಶ್ನ ಕೆನ್ನೆಗೆ ರಪ್ಪೆಂದು ಬಾರಿಸಿದಳು. ನಿನಗಿರೋದು ನನ್ನ ತಂದೆ ಹೆಸರೇ, ಅದಲ್ಲದೆ ನೀನು ನನ್ನ ಸೀನಿಯರ್ ಅಂದ್ಕೊಂಡು ನಿನ್ನ ಮೇಲೆ ಎಷ್ಟೊಂದು ಗೌರವ ಇಟ್ಟಿದ್ದೆ. ಆದರೆ ನೀನು ಛೀ, ನೀನು ನೋಡೋಕ್ಕೂ ಅಸಹ್ಯ ನನಗೆ. ಮುಖ ತಿರುಗಿಸಿ ನಿಂತಳು. ಅವಳಿಗೀಗೀಗ ಎಲ್ಲ ಬಗೆಹರಿದಿ.